Hi, hi, welcome to my live. Hi my darling. Hi Puneetha Pallavi worth. Hi, hi, welcome to my live. Coffee ಆಯಿತಾ ಎಲ್ಲರದು? ಲೈಕ್ ಕೊಡಿ.
Naveen Kumar, hi hi brother, welcome to my live. Like, thank you, thank you. Like ಕೊಟ್ಟಿರೋರಿಗೆ thank you so much. Naveen Kumar brother, coffee ಆಯಿತಾ? ಹ್ಞೂ ಆಯಿತು, ನಿಮ್ದು ಆಯಿತಾ? ಆಯಿತು ಆಯಿತು ಬ್ರದರ್. ಪುನೀತಾ ಹರ್ಷ, ಓಕೆ. ಮತ್ತು ಏನು ಸಮಾಚಾರ ಬ್ರದರ್? ಯಾವ ಊರು ನಿಮ್ಮದು? ನಮ್ಮೂರು ಪಾವಗಡ. ಚಾನಲ್ ಹೆಸರಲ್ಲೇ ಇದೆ. ಕೈಸಾ ಹೂ ಕನ್ನಡ ಬ್ರದರ್, ನನಗೆ ಹಿಂದಿ ಇಂಗ್ಲೀಷ್ ಬರೋದಿಲ್ಲ, ಸಾರಿ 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 ಬ್ರದರ್, ನನಗೆ ಇಂಗ್ಲೀಷ್ ಕನ್ನಡ ಬರೋಲ್ಲ. ನಾನು ಹರ್ಷ. ಓಕೆ ಓಕೆ ಬ್ರದರ್, ಎರಡು ಹೆಸರಿದೆ, ಪುನೀತಾ ಹರ್ಷ. ಓಕೆ, ನಿಮ್ಮೂರು ಯಾವುದು brother? Harsha brother. How are you? I mean sorry, ನನಗೆ ಅರ್ಥ ಆಗ್ತಾ ಇಲ್ಲ ಬ್ರದರ್, ನೀವೇನು ಹೇಳ್ತಾ ಇದ್ದೀರಾ ಅಂತ. ನನಗೆ ಇಂಗ್ಲೀಷ್ ಬರೋದಿಲ್ಲ, ಹಾಗೆ ಹಿಂದಿನೂ ಬರೋದಿಲ್ಲ, ಬೇರೆ ಭಾಷೆ ಬರೋದಿಲ್ಲ ನನಗೆ, ಕನ್ನಡ ಅಷ್ಟೇ. ಸಾರಿ. ನಮ್ಮದು ಉಡುಪಿ ಗೊತ್ತಾ ನಿಮಗೆ? ಗೊತ್ತು ಬ್ರದರ್, ಕೇಳಿದ್ದೀನಿ ಉಡುಪಿ, ಆದರೆ ಹೋಗಿಲ್ಲ. ಉಡುಪಿ ಕೇಳಿದ್ದೀನಿ. ಬನ್ನಿ ನೀವು, ಬರೋಣ ಯಾವಾಗಾರು. ನಿಮ್ಮ ಯಾವ ಊರು? ನಮ್ಮದು ಪಾವಗಡ ಬ್ರದರ್. ಪಾವಗಡ ಕೇಳಿರಲ್ಲ, ಕೇಳಿಲ್ವಾ ಪಾವಗಡ? ತುಮಕೂರು, ಪಾವಗಡ, ಮಧುಗಿರಿ.
ತುಮಕೂರು ಕೇಳಿರ್ತೀರ, ಪಾವಗಡ ಕೇಳಿಲ್ಲ ಅಂದ್ರೂ. ಹಾಂ ಹೌದು ಹೌದು ಬ್ರದರ್, ಪಾವಗಡ ತಾಲೂಕು ಅದು, ತುಮಕೂರು ಜಿಲ್ಲೆ. ಯಾಕೆ ನೀವು ಸಿಂಗಲ್ಲ ಅಂತ ಕೇಳ್ತಾ ಇದ್ದೀರಾ? Hi Anup Kumar, hi brother, welcome to my live. Thank you so much ನಮ್ಮ ಲೈವ್ಗೆ ಬಂದಿರೋದಕ್ಕೆ thank you. ಹಾಗೆ ಒಂದು ಲೈಕ್ ಕೊಡಿ. ಕೇಳಿದ್ದು ಹೇಳ್ಬಾರ್ದಾ? ಹಾಗೇನಿಲ್ಲ ಬ್ರದರ್, ನಮ್ಮದೆಲ್ಲ ಫ್ಯಾಮಿಲಿ, ಸಿಂಗಲ್ ಏನಿಲ್ಲ, ಎಲ್ಲ ಫ್ಯಾಮಿಲಿ ಇದೆ. ನೀವು ಯಾವ ಊರು? ನಮ್ಮದು Pavagada brother, Anup Kumar brother. Pavagada ಕೇಳಿದ್ದೀರಾ? ತುಮಕೂರು ಪಾವಗಡ. ನೀವೇನು ವರ್ಕ್ ಮಾಡೋದು? ನಾವು house wife brother, house wife. ನಿಮ್ಮ ಹಸ್ಬೆಂಡ್ ಬೆಸ್ಕಾಮಲ್ಲಿದ್ದಾರೆ ಅವರು, ಬೆಸ್ಕಾಮ್.
ಮತ್ತು ಏನು ಸಮಾಚಾರ ಬ್ರದರ್? ಪುಣ್ಯ ಹರ್ಷ ಬ್ರದರ್, ನೀವೇನು ವರ್ಕ್ ಮಾಡ್ತಾ ಇದ್ದೀರಾ? ಅನೂಪ್ ಕುಮಾರ್ ಬ್ರದರ್ ಇದ್ದೀರಾ? ಹೇಳಬೇಕು ನೀವೇ. ಏನಿಲ್ಲ ಬ್ರದರ್, ಹೇಳಬೇಕು. ಏನು ಏನು ವರ್ಕ್ ಮಾಡ್ತಾ ಇದ್ದೀರಾ? ಉಡುಪಿಯಲ್ಲೇನಾ ಇರೋದು? ನಾವು company. Okay okay brother, company ನಿಮ್ಮದೇ ಓನ್ ಕಂಪನಿನಾ? ನಿಮ್ಮ ಮಕ್ಕಳು ಎಲ್ಲ ಇದ್ದಾರೆ ಬ್ರದರ್. ಹಾಂ, ಎಷ್ಟು ಮಕ್ಕಳು? ಒಬ್ಬರು ಒಬ್ಬರು ಬ್ರದರ್, ಸಾಕು ಒಬ್ಬರು. ಸಾಕು ಸಾಕು.
ಇನ್ನೊಬ್ರು ಯಾರೋ ಇದ್ದಾರೆ, ಮಾತಾಡ್ತಾ ಇಲ್ಲ, ಮಾತಾಡಿ. ಯಾಕೆ ಬ್ರದರ್ ನಗ್ತಿರೋದೋ ಅಳ್ತಿರೋದು? ಎಲ್ಲಿ ಮಗು? ಇಲ್ಲ, ಎಲ್ಲೋ ಆಡಕ್ಕೆ ಹೋಗಿದ್ದಾರೆ. ಎಲ್ಲ ಮಕ್ಕಳ ಜೊತೆ ಆಡ್ತಾ ಇದ್ದಾರೆ ಹೊರಗಡೆ ಎಲ್ಲ. ಮತ್ತು ಇವತ್ತು ಏನು ಏನೂ ಅರ್ಥ ಆಗಲಿಲ್ಲ ಬ್ರದರ್. ಮತ್ತು ಸ್ಪೆಷಲ್ ಏನು ಸ್ಪೆಷಲ್ ಬ್ರದರ್? ಮಾಮೂಲಿ, ಎಂಥ ಸ್ಪೆಷಲ್ ಏನಿಲ್ಲ. ಏನೆಲ್ಲ ಡಿಲೀಟ್ ಆಗ್ತಾ ಇದ್ದಾವೆ ಮೆಸೇಜು, ಯಾಕೆ? ಅಡುಗೆ ರೆಡಿ ಆಯಿತಾ? ಇನ್ನೂ ಇಲ್ಲ ಬ್ರದರ್, ಇಷ್ಟೊತ್ತಿಗೇನಾ? ಎಂಥ ಸ್ಪೆಷಲ್ ಇಷ್ಟೊತ್ತಿಗೆ? ಎಂತ ಇಲ್ಲ, ತಿನ್ನೋದೇ ಲೇಟು, ಮಾಡೋದು ಲೇಟು, ಅಡುಗೆ ಅಷ್ಟೇ. ನೀವು ಯಾರನ್ನೋ ನೋಡ್ತಾ ಇದ್ದೀರಾ? ಹೌದು, ಅದನ್ನೇ ನೋಡ್ತಾ ಇರೋದು. ಮನೆಯಲ್ಲಿ ಯಾರೂ ಇಲ್ವಾ? ಇದ್ದಾರೆ ಬ್ರದರ್, ಎಲ್ಲ ಹೊರಗಡೆ ಹೋಗಿದ್ದಾರೆ.
ಇವಾಗ ಸದ್ಯಕ್ಕೆ ನಾನು ಒಬ್ಬಳೇ ಇರೋದು ಮನೆಯಲ್ಲಿ, ಎಲ್ಲ ಹೊರಗಡೆ ಇದ್ದಾರೆ. ಯಾವಾಗೋ ಒಂದು ಮೆಸೇಜ್ ಮಾಡ್ತೀರಾ ಅನೂಪ್ ಕುಮಾರ್ ಬ್ರದರ್? ಮೆಸೇಜ್ ಮಾಡಿ ಏನಾದರೂ. ಹಾಗೆ ಒಂದು ಲೈಕ್ ಕೊಡಿ, ಲೈಕೇ ಕೊಟ್ಟಿಲ್ಲ ಯಾರುವೇ, ಒಂದೇ ಒಂದು ಬಂದಿದೆ ಲೈಕು. ಹೇಳಿದ್ನಲ್ವ ಆವಾಗಲೇ ಬೆಸ್ಕಾಮಲ್ಲಿ ಅವರಿರೋದು ಅಂತ. ಬೆಸ್ಕಾಮ್ ಬೆಸ್ಕಾಮ್ ಬೆಸ್ಕಾಮಲ್ಲಿದ್ದಾರೆ.
ನನಗೆ ನೀನು, ನಿನಗೆ ನಾನು, ನನ್ನ.
Like done, thank you, thank you. ಎಂತಪ್ಪ.